ನಮಸ್ಕಾರ ವೀಕ್ಷಕರೇ, Jnaanavani ಯೂಟ್ಯೂಬ್ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ಇಂದಿನ ವಿಡಿಯೋದಲ್ಲಿ ಕೇಳಲಾದ ಪ್ರಶ್ನೆಗಳಿಗೆ ಸರಿಯಾದ ಉತ್ತರವನ್ನು ಕಮೆಂಟ್ನಲ್ಲಿ ತಿಳಿಸಿ. ಮೊದಲನೆಯ ಪ್ರಶ್ನೆ, ಸಾಮಾನ್ಯವಾಗಿ ಒಬ್ಬ ಮನುಷ್ಯ ನಿಮಿಷದಲ್ಲಿ ಎಷ್ಟು ಬಾರಿ ಉಸಿರಾಡುತ್ತಾನೆ? ಆಪ್ಷನ್ ಎ 10 ಬಾರಿ, ಆಪ್ಷನ್ ಬಿ 12 ಬಾರಿ, ಆಪ್ಷನ್ ಸಿ 15 ಬಾರಿ, ಆಪ್ಷನ್ ಡಿ 18 ಬಾರಿ. ಸರಿಯಾದ ಉತ್ತರ ಆಪ್ಷನ್ ಡಿ 18 ಬಾರಿ. ಪ್ರಶ್ನೆ ಸಂಖ್ಯೆ 2, ಹಸಿರು ಮೆಣಸಿನಕಾಯಿ ತಿನ್ನುವುದರಿಂದ ಯಾವ ರೋಗ ಬರುವುದಿಲ್ಲ? Option A sugar, option B BP control, option C cancer, option D ಮಂಡಿ ನೋವು. ಸರಿಯಾದ ಉತ್ತರ ಆಪ್ಷನ್ ಎ ಶುಗರ್. ಪ್ರಶ್ನೆ ಸಂಖ್ಯೆ 3, ಶರೀರದ ಎಲ್ಲ ಭಾಗಕ್ಕೂ ರಕ್ತ ಸಂಚಾರಿಯಾಗಲು ನಾವು ಏನನ್ನು ತಿನ್ನಬೇಕು? ಆಪ್ಷನ್ ಎ ಶುಂಠಿ, ಆಪ್ಷನ್ ಬಿ ಬೆಲ್ಲ, ಆಪ್ಷನ್ ಸಿ ಒಣದ್ರಾಕ್ಷಿ, ಆಪ್ಷನ್ ಡಿ ಪಿಸ್ತಾ. ಸರಿಯಾದ ಉತ್ತರ ಆಪ್ಷನ್ ಡಿ ಪಿಸ್ತಾ. ಪ್ರಶ್ನೆ ಸಂಖ್ಯೆ 4, ಹೆಚ್ಚು ಬಿಸ್ಕೆಟ್ ತಿನ್ನುವುದರಿಂದ ಯಾವ ರೋಗ ಬರುತ್ತದೆ? ಆಪ್ಷನ್ ಎ ಹೃದಯ ಸಮಸ್ಯೆ, ಆಪ್ಷನ್ ಬಿ ಕಿಡ್ನಿ ಸಮಸ್ಯೆ, option C sugar, option D asthma. ಸರಿಯಾದ ಉತ್ತರ ಆಪ್ಷನ್ ಎ ಹೃದಯ ಸಮಸ್ಯೆ. ಪ್ರಶ್ನೆ ಸಂಖ್ಯೆ 5, ಮೊದಲ ಮೊಬೈಲ್ ಫೋನನ್ನು ಯಾವ ಕಂಪನಿ ಬಿಡುಗಡೆ ಮಾಡಿತು? Option A Nokia, option B Vivo, option C Motorola, option D Samsung. ಸರಿಯಾದ ಉತ್ತರ ಆಪ್ಷನ್ ಸಿ ಮೋಟೊರೋಲಾ. ಪ್ರಶ್ನೆ ಸಂಖ್ಯೆ 6, ಸೂರ್ಯನ ಬೆಳಕಿನಿಂದ ನಮಗೆ ಯಾವ ವಿಟಮಿನ್ ದೊರೆಯುತ್ತದೆ? Option A vitamin A, option B vitamin B, option C vitamin C, option D vitamin D. ಸರಿಯಾದ ಉತ್ತರ ಆಪ್ಷನ್ ಡಿ ವಿಟಮಿನ್ ಡಿ. ಪ್ರಶ್ನೆ ಸಂಖ್ಯೆ 7, ರಾತ್ರಿ ಮೊಸರು ತಿನ್ನುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ನಿದ್ದೆ ಬರುತ್ತದೆ, ಆಪ್ಷನ್ ಬಿ ದಪ್ಪವಾಗುತ್ತಾರೆ, ಆಪ್ಷನ್ ಸಿ ಕಫದ ಸಮಸ್ಯೆ, ಆಪ್ಷನ್ ಡಿ ಅಜೀರ್ಣ ಸಮಸ್ಯೆ.
ಸರಿಯಾದ ಉತ್ತರ ಆಪ್ಷನ್ ಸಿ ಕಫದ ಸಮಸ್ಯೆ. ಎಂಟನೆಯ ಪ್ರಶ್ನೆ, 12 ಗಂಟೆಗಳಲ್ಲಿ ಕೇವಲ 8 ನಿಮಿಷ ಮಾತ್ರ ನಿದ್ರೆ ಮಾಡುವ ಪ್ರಾಣಿ ಯಾವುದು? ಆಪ್ಷನ್ ಎ ಇರುವೆ, ಆಪ್ಷನ್ ಬಿ ಇಲಿ, ಆಪ್ಷನ್ ಸಿ ಚಿಟ್ಟೆ, ಆಪ್ಷನ್ ಡಿ ಕಪ್ಪೆ. ಸರಿಯಾದ ಉತ್ತರ ಆಪ್ಷನ್ ಎ ಇರುವೆ. ಪ್ರಶ್ನೆ ಸಂಖ್ಯೆ 9, ತಾಮ್ರದ ಉಂಗುರ ಹಾಕುವುದರಿಂದ ಏನಾಗುತ್ತದೆ? ಆಪ್ಷನ್ ಎ ತಲೆನೋವು ಕಡಿಮೆ, option B sugar control, option C BP control, option D ಒತ್ತಡ ಕಡಿಮೆಯಾಗುತ್ತದೆ. ಸರಿಯಾದ ಉತ್ತರ ಆಪ್ಷನ್ ಡಿ ಒತ್ತಡ ಕಡಿಮೆಯಾಗುತ್ತದೆ. ಪ್ರಶ್ನೆ ಸಂಖ್ಯೆ 10, ಈ ಕೆಳಗಿನವುಗಳಲ್ಲಿ ಶರೀರದ ಉಷ್ಣತೆಯನ್ನು ಕಡಿಮೆ ಮಾಡುವ ಹಣ್ಣು ಯಾವುದು? Option A strawberry, option B ಕಲ್ಲಂಗಡಿ, option C papaya, option D sapota. ಸರಿಯಾದ ಉತ್ತರ ಆಪ್ಷನ್ ಬಿ ಕಲ್ಲಂಗಡಿ. ಪ್ರಶ್ನೆ ಸಂಖ್ಯೆ 11, ನಮ್ಮ ದೇಹದಲ್ಲಿ ಕೆಟ್ಟ ಕೊಲೆಸ್ಟ್ರಾಲ್ ಶೇಖರಣೆಯಾಗದಂತೆ ನಿಯಂತ್ರಿಸುವ ಪದಾರ್ಥ ಯಾವುದು? ಆಪ್ಷನ್ ಎ ಕೊತ್ತಂಬರಿ ಸೊಪ್ಪು, ಆಪ್ಷನ್ ಬಿ ಮೆಂತ್ಯ ಸೊಪ್ಪು, ಆಪ್ಷನ್ ಸಿ ಧನಿಯಾ, ಆಪ್ಷನ್ ಡಿ ಕರಿಬೇವು. ಸರಿಯಾದ ಉತ್ತರ ಆಪ್ಷನ್ ಡಿ ಕರಿಬೇವು. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದಲ್ಲಿ ವಿಡಿಯೋನ ಲೈಕ್ ಮಾಡಿ, ನಿಮ್ಮ ಸ್ನೇಹಿತರಿಗೆ ಶೇರ್ ಮಾಡಿ. ಇದೇ ತರಹದ ವಿಡಿಯೋಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ.